ಹಾಯ್ ಫ್ರೆಂಡ್ಸ್, ನಮಸ್ತೆ. Ranjithakodibettu ಚಾನಲ್ಗೆ ಸ್ವಾಗತ. ನಾನಿವತ್ತು ಈ ಎಪಿಸೋಡ್ ಅಂದರೆ ನನ್ನ ಇವತ್ತಿನ ಕಂಟೆಂಟ್ ಒಂದು ಹಳೇ ಮನೆ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಆ, ಈ ಮನೆಗೆ ಎಷ್ಟು ವರ್ಷ ಆಯಿತು ಏನು ಅಂತ ಮನೆ ಒಳಗೆ ಹೋಗಿ ಈ ಮನೆಯವರಲ್ಲಿ ಮಾತಾಡುವ. ಬನ್ನಿ, ನೀವು ಕೂಡ ಬನ್ನಿ. ಪೇಟೆಯಲ್ಲಿದ್ದವರಿಗೆ ಹಳೆ ಮನೆ ನೋಡಲಿಕ್ಕೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ಸೊ ಈ ಕಂಟೆಂಟ್ ಅಂದರೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಹಳೆಯ ಮನೆ ತೋರಿಸ್ತಾ ಇದ್ದೇನೆ. ನೀವು ನೋಡ್ಬೋದು ಈಗ ಹೊರಗೆ ಹೇಗೆ ಉಂಟು ಅಂತ ನೋಡಿ. ಇದು ನೋಡಿ ಕಬ್ಬಿ ಆ, ಕಂಬಗಳು ನೋಡಿ. ಇದೆಲ್ಲ ಅಡಕೆ ಕೊಯ್ಲಿಗೆ ಚಪ್ಪರೆ ಹಾಕಿ ಆ, ಅಡಕೆ ಕೊಯ್ಲೆಲ್ಲ ಒಣಗಿಸ್ತಾರೆ, ಅಡಿಕೆ ಎಲ್ಲ ಬೇಯಿಸಿ ಒಣಗಿಸ್ತಾರೆ. ಈಗ ಜೋರು ಮಳೆ ಬರ್ತಾ ಉಂಟು. ಈಗ ಮನೆ ಒಳಗೆ ಹೋಗಿ ತೋರಿಸ್ತೇನೆ, ಬನ್ನಿ.
ಹಂದಿಗೋಡು ಅಂತ ಹೇಳು ಬೇಕಾದ್ರೆ. ಊರ ಹೆಸರು, ಊರ ಹೆಸರು ಹಂದಿಗೋಡು.
ಇದು ಊರಿನ ಹೆಸರು ಹಂದಿಗೋಡು.
ಹಂದಿಗೋಡು ನಾಗರಾಜ.
ಆನಲ್ಲೇ ಇರ್ಲಿ.
ಹಾ.
ಹಾ, ಹೌದು.
ಇದು ಈ ಮನೆಯ ಓನರ್.
ಯಜಮಾನ್ರು.
ಇವರು ನಮ್ಮ ತಾಯಿ, ಇವರು ವೆಂಕಟಲಕ್ಷ್ಮಮ್ಮ ಅಂತ ಹೇಳೋರು. ಅವರು ನಮ್ಮ ತಮ್ಮ ಆಯ್ತಲ್ಲ. ಆ ಹರಹರಿ ಅಂತ ಅವ್ರ ಹೆಸರು, ಅವ್ರ ಹೆಸರು ಹರಹರಿ ಅಂತ. ಹಳೆ ಮನೆ ನಿಂತ್ಕೊಂಡು ಒಂದು ಫೋಟೋ ಹೊಡಿದೆ.
ಇವರ ಹೆಸರಿಗೆ ಇವರ ಹೆಸರಿಗೆ
ವೆಂಕಟಲಕ್ಷ್ಮಮ್ಮ, ವೆಂಕಟಲಕ್ಷ್ಮಮ್ಮ.
ಇವ ಇವರು ವೆಂಕಟಲಕ್ಷ್ಮಮ್ಮ ಅಂತ ಹೇಳಿಕೊಂಡು ಇವರಿಗೆ ತೊಂಬತ್ತೈದು ವರ್ಷ ಆಗಿದೆ ಫ್ರೆಂಡ್ಸ್.
ಹಾ ಹೌದು.
ಅಮ್ಮನ ಅಮ್ಮನ
ಅಮ್ಮನ ಅಮ್ಮ, ಅಮ್ಮನ ಅಮ್ಮ.
ಅಮ್ಮನ ಅಮ್ಮ ಬಿಡ್ತಾರಾ?
ಹೌದು ಹೌದು.
ಹಾ.
ಅಲ್ಲಿ ಮೂರು ಜನ ಅಮ್ಮ ಬರ್ತಾರೆ, ಮೂರು ಜನ ಅಮ್ಮ ಬರ್ತಾರೆ.
ಹಾ. ನಾನು ನಾಲ್ಕನೇ ತಲೆಮಾರಿನವಳು ಇದ್ರಲ್ಲಿ.
ಹೌದು, ನಾಲ್ಕನೇ ತರ ಬರೀದವಳು ಪುಟಿ ಬೈ.
ಇವಳು ಐದನೇ ತಲೆಮಾರು ಬೀಳ್ತಾಳೆ.
ಇವತ್ತು ಐದು ಮಗ ಪುಟಿ ನಿಂತ್ಕೊ ಪುಟಿ.
ನಮಸ್ತೆ ಮಾಡು,
ಹೌದು,
ಅವೆಲ್ಲ.
ನಮಸ್ತೆ ಮಾಡು. ಅಲ್ಲಿ ಫೋನ್ ಉಂಟು ಮೆಲ್ಲ.
ನಿಂತ್ಕೊ. ಆಗಿಲ್ಲ, ನಿಂತ್ಕೊಳ್ತಾರೆ.
ಪಾಪು.
ತಡಿ ಪುಟಿ, ನಿಂತ್ಕ. ಅವ್ರ ಜೊತೆ ನಿಂತ್ಕ, ಈ ಅಜ್ಜಿ ಜೊತೆ ನಿಂತ್ಕ.
ನಮಸ್ತೆ ಮಾಡು. ನೋಡಿ
ಅದು ಅದು ಹೇಳುವುದಿಲ್ಲ, ಆಯ್ತಾ?
ಹಾ.
ಇವರು ನಿಮಗೆ ಮನೆ ಪರಿಚಯ ಮಾಡಿ ಕೊಡ್ತಾರೆ ಫ್ರೆಂಡ್ಸ್.
ಆಯ್ತು ಆಯ್ತು, ಬನ್ನಿ.
ಇದು ಹಾಲ್ ಇಲ್ಲಿಯದ್ದು.
ಹಾಂ ಬನ್ನಿ. ಅಲ್ಲ, ಅದು ಆಮೇಲೆ ಮತ್ತೆ ಇಗೋಣ. ಇದು ಬನ್ನಿ ನೋಡಿ, ಇದು
ತೆಗಿತೀಯಾ? ಹಾಂ.
ಹ್ಮ್, ನಾನು ತೆಗಿತೇನೆ.
ಇದೆಲ್ಲ ಇದು ನಮ್ಮ ಅಜ್ಜ, ಇವ್ರು ನಮ್ಮ ಅಪ್ಪ, ನಿಂಗೆ ಅಜ್ಜ, ಅಜ್ಜ ಅಲ್ಲ ಪಿಂಚಣಿ ಆಗ್ತಾರಣ್ಣ ಇವರು, ಆಯ್ತಾ?
ಹಾ ಹಾ.
ಅವ್ರದ್ದು ಅವ್ರದ್ದು ಫೋಟೋ ಇಲ್ಲ, ಫೋಟೋ ಇದು ತೆಗ್ದಿದ್ದು, ಫೋಟೋ ಇಲ್ಲ. ಬನ್ನಿ, ಇದು ನೋಡಿ, ಇದು ನಾವು ಮಾಳಿಗೆ ಮನೆ ಅಂತ, ಇಲ್ಲಿಗೆ ಮಾಳಿಗೆ ಮನೆ ಅಂತ ಹೇಳ್ತಾರೆ. ಇದಕ್ಕೆ ಇದಕ್ಕೆ ಮಾಳಿಗೆ ಮನೆ ಅಂತ ಹೆಸರು ಇದು.
ಮಾಳಿಗೆ ಮನೆ.
ಮಾಳಿಗೆ ಮನೆ ಅಂತ. ಇಲ್ಲಿ ಏನು ಬರ್ತಾರೆ ಓದಿ ನೋಡೋಣ, ಅವ್ರಿಗೆ ಓದಕ್ಕೆ ಬರ್ತದ? ಓದಿ. ಹಾಂ
ಫ್ರೆಂಡ್ಸ್ ನಿಮ್ಗೆ ಹೇಳ್ತಾ ಇದ್ದಾರೆ, ಯಾರಿಗಾದ್ರೂ ಇದು ಓದ್ಲಿಕ್ಕೆ ಬಂದ್ರೆ ಓದಿ ನಂಗೆ ಕಮೆಂಟ್ ಮಾಡಿ.
ನೋಡಿ, ಕಾಮೆಂಟ್ ಮಾಡಿ, ಎಲ್ಲ ಇದೆ ಅದರಲ್ಲಿ ಇದೆ, ಆಯ್ತಾ? ಇದು ಮನೆ ಆಯ್ತಾ?
ಹಾ,
ಇಲ್ಲಿ ಅಲ್ಲಿ ಅಲ್ಲಿ ಒಂದು ರೂಮ್ ಇದೆ ನೋಡಿ, ಇದೊಂದು ರೂಮ್ ಇದೆ. ಎಲ್ಲದಕ್ಕೂ ಮುಚ್ಚಿಗೆ ಉಂಟು. ಬನ್ನಿ
ಇದಕ್ಕೆಂತ ಲೈಟ್ ಬೇಕಾ ಹಿಂದ್ಗಡೆ ಮೊಬೈಲು?
ಅದು ಇರಲಿ ಅದು.
ಬನ್ನಿ ಬನ್ನಿ, ಇದೆ ಇದೆ ಎಲ್ಲ ಇದೆ, ಬನ್ನಿ.
ಇರ್ಲಿ.
ಕೇಳಿ ಕೇಳಿ.
ಇದೇ ಥರ ಎಲ್ಲದಕ್ಕೂ ಮುಚ್ಚಿಗೆ ಇದೆ, ಪ್ರತಿಯೊಂದಕ್ಕೂ.
ಮುಚ್ಚಿಗೆ ಮನೆ.
ಹಾ, ಮುಚ್ಚಿಗೆ ಮನೆ ಅಂತ ಹೇಳ್ಬೇಕು ಇದಕ್ಕೆ.
ಇದು ಹಂಚಿನ ಮನೆ. ಹಂಚಿನ ಒಳಗೆ ಮರದ ಮುಚ್ಚಿಗೆ ಹಾಕಿದ್ದಾರೆ ಬೆಚ್ಚಗೆ ಆಗ್ಲಿಕ್ಕೆ.
ಮರ ಹಾಕಿದ್ದಾರೆ ಎಲ್ಲ ಮನೆ. ಹೌದು, ಬೆಚ್ಚಗಿದೆ ಇದು, ಇಲ್ಲ ಚಳಿ ಇರಲ್ಲ, ಚಳಿ ಆಗಲ್ಲ.
ಹಾ, ಚಳಿ ಆಗಲ್ಲ. ಇದು ಮಲೆನಾಡಾದ ಕಾರಣ ಇಲ್ಲಿ ಚಳಿ ಜಾಸ್ತಿ.
ಇಲ್ಲಿ ಬನ್ನಿ.
ಇದು
ನೋಡಿ ಫ್ರೆಂಡ್ಸ್, ಬಗ್ಗಿ ಹೋಗ್ಬೇಕು ಇಲ್ಲಿ ಎಲ್ಲ.
ಇದು ಇದು ಭೋಜನ ಶಾಲೆ, ಊಟದ ಹಾಲು. ಇದು ಇದು ಊಟದ ಹಾಲು, ಇದು ಭೋಜನ ಶಾಲೆ ಅಂತ.
ಊಟದ ಹಾಲ್.
ಎಲ್ಲದಕ್ಕೂ ಮುಚ್ಚಿಗೆ ಉಂಟು ನೋಡಿ, ಮುಚ್ಚಿಗೆ ಇದೆ, ಎಲ್ಲದಕ್ಕೂ ಮುಚ್ಚಿಗೆ ಇದೆ. ಹಾ, ಎಲ್ಲದಕ್ಕೂ ಮುಚ್ಚಿಗೆ ಇದೆ. ನೀವು ಯಾವ ಇದು ಹೆಂಗೆ ಹೋದ್ರೂ ಕಾಣುತ್ತೆ. ಅದು ಭಾರಿ ವರ್ಷದಿಂದ ಇದು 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 ಮಾಡಿದ್ದು.
ಹ್ಮ್
ಅದು ಯಾವ ಘಟಕ ತಂದಿದ್ರು, ನಮಸ್ತೆ ಮನೆ ಸೊಬಗು ಅಂತ ಅದು. ಆಯ್ತಾ? ಇನ್ನು ಬನ್ನಿ, ಇದು ಅಡುಗೆ ಮನೆ, ಪಾಕಶಾಲೆ, ಪಾಕಶಾಲೆ.
ಹಾ,
ಇವರು ನಮ್ಮ ಮನೆಯವರು ವಿಶಾಲಾಕ್ಷಿ ಅಂತ. ಬನ್ನಿ,
ಇದು ದೇವರ ಕೋಣೆ ಫ್ರೆಂಡ್ಸ್.
ಇವರು ನಮ್ಮ ವಿಶಾಲಾಕ್ಷಿ ಅಂತ ನಮ್ಮ ಮನೆಯವರು. ಇದು ಅಡುಗೆ ಮನೆ. ಅವರಿಗೆ ಹುಷಾರಿಲ್ಲ, ಈಗ ಇದು ಕೂತಿದ್ದಾರೆ ನೋಡಿ. ಇಷ್ಟೇ. ಇದೆಲ್ಲ ನೋಡಿ ನೆಗಾಡ್ಬೇಡಿ, ಬನ್ನಿ ಬರುವಂತ ನಮ್ಗೇನು ತೊಂದರೆ ಇಲ್ಲ, ಕೂತ್ಕೊಳ್ಳಿ.
ಇಲ್ಲ, ನಗಡ್ಲಿಕ್ಕಿಲ್ಲ. ಹಳೆ ಮನೆ, ಹಳೆ ಮನೆ ನೋಡುದೇ ಚಂದ.
ಹಳೆ ಮನೆ ನೋಡಿ. ಹಾ
ಹಳೆ ಮನೆ ಸಿಕ್ಕಲ್ಲ ಇಲ್ಲಿ ನೋಡಕ್ಕೆ. ಹಾ.
ನೋಡಿ, ಇದೆ ನಿಮ್ಮ ಅತ್ತೆಯ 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 ಮನೆ. ಮೂರು ಮೂರು ತಲೆಮಾರು ಕಳೆದಿದ್ದು ನೋಡಿ, ನಾಲ್ಕನೇ ತಲೆಮಾರು. ಹ್ಮ್
ಅದು ಬಂದಷ್ಟು ಉಂಟು ಮನೆ. ಹಿಂದೆಲ್ಲ ಜಾಯಿಂಟ್ ಫ್ಯಾಮಿಲಿ ಅಲ್ಲ, ಎಲ್ಲ ಒಟ್ಟಿಗೆ.
ಪಾಪ ಮೆಲ್ಲ ಜಾರ್ತದೆ ಬಂಗಾರಿ. ಹೊರಗೆ ಗ್ರೀನರಿ ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ಉಂಟು.
ಇದು ಪಣತದ ಕೊಟ್ಟಿಗೆ.
ಎಂತ ಕೊಟ್ಟಿಗೆ? ಪಂತದ್ದು.
ಹಾ, ಭತ್ತ ಸ್ಟಾಕ್ ಮಾಡ್ತಾರಲ್ಲ ಅದು, ಅದು ಇಲ್ಲ, ನಾವು ಈಗ ಮಾರಿದ್ದು.
ಹಾ ಹಾ
ಅದು ಇತ್ತು, ಒಂದು ಪೆಟ್ಟಿಗೆ ಇತ್ತು, ಮಾರಿದ್ದು.
ಹಾ ಹಾ.
ಇದು ಪಣತದ ಕೊಟ್ಟಿಗೆ.
ಪಾಪ ಅದೆಲ್ಲ ಮುಟ್ಟಬಾರ್ದು ಬಾ ಆರ್ವಿಕಾ.
ಮುಟ್ಬೋದು, ತೊಂದರೆ ಇಲ್ಲ. ಇದು ಅವಾಗೆಲ್ಲ ಎತ್ತು ಇತ್ತು ಗೊತ್ತಾ ನಿಮ್ಗೆ? ಎತ್ತು ಅಂತ ಬರ್ತದಲ್ಲ ಎತ್ತಿನ ಗಾಡಿ ಅವರಿಗೆ, ಎಲ್ಲ ಡ್ರೈವರ್ ಅವರಲ್ಲ, ಅವರಿಗೆಲ್ಲ ಊಟದ ಕೊಟ್ಟಿಗೆ ಅದೆಲ್ಲ.
ಆ ಎತ್ತು. ಆ ಓಕೆ, ಎತ್ತು.
ಎತ್ತಿನ ಚಾಲು ಮಾಡ್ತಾರೆ ನಾವು ಈ ನಮ್ಮ ಕಾರ್ ಡ್ರೈವ್, ಹಾಂ, ಎತ್ತಿನ ಗಾಡಿ ಚಾಲಕರಿಗೆ ಅದಕ್ಕೆ ಅವರಿಗೆ ಹೇಳ್ತಾರೆ.
ಆ ಎತ್ತಿನ ಗಾಡಿ. ಹಾ ಹಾ ಹಾ
ನಮ್ಮಲ್ಲಿ ಈಗ ನಾವು ಕಾರ್ ಡ್ರೈವರ್ ಅಂತೀವಿ ಅವರಿಗೆ.
ಹಾ ಹೌದು, ಅವರಿಗೆ ಉಳಿಕೊಳ್ಳಿಕ್ಕೆ ರೂಮ್ ಅಲ್ಲ.
ಅಲ್ಲ, ಹೌದು ಹೌದು. ಇದಕ್ಕಿತ್ತು ಎರಡು ಮೂರು ಇತ್ತು, ಒಂದಲ್ಲ,
ಎತ್ತಿನ ಗಾಡಿ ಇತ್ತಾಗ ಈ ಮನೆಯಲ್ಲಿ. ಹಾ, ಎರಡು ಮೂರು ಎತ್ತಿನ ಗಾಡಿ ಇತ್ತು ಫ್ರೆಂಡ್ಸ್.
ಐವತ್ತು ಹಸುಗಳಿದ್ದು
ಐವತ್ತು ಹಸು ಇತ್ತಂತ ಈ ಮನೆಯಲ್ಲಿ.
ಈ ಮನೆಯಲ್ಲಿ. ಅದು ಅವರಿಗೆ ಇಲ್ಲಿ ಬಂದು ಇಲ್ಲಿ ಊಟ ತಿಂಡಿ ಮಾಡೋದಕ್ಕೆ.
ಓ, ಇದು ಅವರಿಗೆ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಮನೆ.
ಹಾ, ಇಲ್ಲಿ ಹೌದು. ಇದು ಬಿದ್ದು ಹೋಗಿದೆ. ಇದರಲ್ಲೂ ಒಂದು ಒಂದು ಸಣ್ಣ ಕೊಟ್ಟಿಗೆ ಇತ್ತು, ಇದು ಕೊಟ್ಟಿಗೆ ಇದೆ, ಅದು ಹೋಯ್ತು.
ಓ, ಇದು ದನದ ಕೊಟ್ಟಿಗೆ ಇತ್ತಲ್ಲ.
ಅದು ಹೌದು. ಅದು ಅದು ಬಾವಿ. ಅದು ಎರಡು ಮನೆಗೂ ಒಟ್ಟು ಒಂದು ಬಾವಿ, ಎರಡೂ ಮನೆಗೂ ಒಂದು ಬಾವಿ. ಅದು ಮೇಲ್ಗಡೆಯವರು, ಹಾ, ಆ ಮೇಲ್ಗಡೆ ಮನೆಯವರು, ಕೆಳಗಡೆ ಮನೆಯವರು ಒಂದು ಬಾವಿ.
ಓ, ಅದು ಬಾವಿಯಾ? ಹಾ
ಆಯ್ತಾ? ಇದೇ ಮನೆ ಹೋಗಿ ದುಡ್ಡೇ ಇಲ್ಲ.
ಫ್ರೆಂಡ್ಸ್, ಬಾವಿ ನೋಡಿ ಎಷ್ಟು ಚಂದ ಉಂಟು ನೋಡಿ ಬಾವಿ. ಇದು ಬಾವಿ ಅಂತ ಯಾರು ಹೇಳ್ಬೋದಾ? ಬಾವಿದು ನೀರು ನೋಡಿ ಎಷ್ಟು ಮೇಲೆ ಉಂಟು ಬಾವಿದು ನೀರು. ಇದು ನೋಡಿ ಬಾವಿಗೆ ಈ ರೀತಿ ಇದೆ ಗೋಡೆ. ಆಚೆ ಮನೆಯವರು ಸಹ ನೀರು ಸೇರ್ತಾರಂತೆ ಇದರಲ್ಲಿ. ಬಾವಿ ನೋಡಿ, ಬಾವಿದು ಇಲ್ಲಿ ದಂಡೆ ಹತ್ರವೇ ಉಂಟು ನೀರು.
ಇದು ಎತ್ತು ಗಾಡಿ, ಎತ್ತಿನ ಗಾಡಿ ಇತ್ತಂತೆ ಇಲ್ಲಿ ಎರಡು ಮೂರು. ಆ ಗಾಡಿಯ ಡ್ರೈವರ್ಸ್ಗಳಿಗೆ ಇಲ್ಲಿ ಉಳ್ಕೊಳ್ಳಿಕ್ಕೆ ಮನೆ ಇದು, ರೂಮು. ಆಚೆ ಇದು ದನದ ಕೊಟ್ಟಿಗೆ, ಹಟ್ಟಿ ಹೇಳ್ತಾರಲ್ಲ. ಹಿಂದಿನ ಮನೆ ನೋಡಿ, ಹಿಂದೆಯಿಂದ ಹೇಗುಂಟು ನೋಡಿ, ಮಣ್ಣಿನ ಗೋಡೆ.
ಮಕ್ಕಳು ಮಕ್ಕಳು ಹೋಗಿ ಅದಕ್ಕೆ ಅದಕ್ಕೆ ಎಣ್ಣೆ ಬಂದು ಗಂಡು ಮಕ್ಕಳಿಲ್ಲ, ಹಸುವಿದ್ದಾರೆ, ಎರಡು ಗಂಡು ಮಕ್ಕಳಿದಾರಲ್ಲ, ಗಂಡು ಇಲ್ಲ.
ಅರಿವ ಕಲ್ಲು ನೋಡಿ ಫ್ರೆಂಡ್ಸ್,
ಇದು ಒಂದು ಹೇಗೆ ಹಾ
ನೆಲದಲ್ಲೇ ಫಿಕ್ಸ್ ಇದು, ಆಚೆ ಈಚೆ ಇಡ್ಲಿಕ್ಕಿಲ್ಲ.
ಇದು ಇದು ಅಡಿಗೆ ಮಾಡ್ಲಿಕ್ಕೆ ಇದು. ಇಲ್ಲಿ ಆರು ಒಲೆ ಇತ್ತಿಲ್ಲಿ, ಆರು ಒಲೆ.
ಓ
ಇದು ಈ ಪಾಕಶಾಲೆ ಇದು. ಅಂದ್ರೆ ನಾಲ್ಕು ಜನ ಬರ್ತಿದ್ರು, ಐವತ್ತು ಅರವತ್ತು ಜನ ಇರ್ತಿದ್ದಲ್ಲ ಇಲ್ಲಿ ಅಡಿಗೆ.
ಹ
ಅದನ್ನ ನಿಲ್ಲಿಕ್ಕಿಲ್ಲ.
ಆಯ್ತಾ, ಅಡಿಗೆ ತೊಂದರೆ ಇಲ್ಲ. ಅದಕ್ಕೆ ನಾವು ತೆಗೆದು ಹಾಕ್ತೀವಿ. ಇದು ಒಂದು ಒಲೆ ಇಟ್ಟಿದ್ದೀವಿ, ಯಾಕಂದ್ರೆ ಇಲ್ಲಿ ಯಾರು ಬರ್ತದೆ
ಹಾ ಹಾ
ನೋಡ್ಲಿಕ್ಕಾಗ
ನೋಡ್ಲಿಕ್ಕೆ ಆಗುತ್ತೆ ಅಂತ ನಿಮ್ಗೊಂದು ಒಲೆ.
ಅರ್ಜೆಂಟಿಗೂ ಕಟ್ಟಿಗೆ ಒಲೆ ಮಾಡ್ಬೋದಲ್ಲ.
ಹಾ, ಕಟ್ಟಿಗೆ ಒಲೆ ಇದೆ ನೋಡಿ.
ಅದೇ
ಬನ್ನಿ, ಇನ್ನು ಮೇಲದ ಏನು ಇನ್ನು ಮುಗಿಲಿಲ್ಲ.
ಇಲ್ಲಿ ಬಾಗಿಲಾಕಿ.
ಇಲ್ಲಿ ಬರ್ತೀವಿ ನಾವು. ಹಸುಗಳು ಬರಬೇಕು.
ಹಾ
ಹಾ, ಆಮೇಲೆ ಎಮ್ಮೆ ಕೊಡ್ತಿದ್ವಿ. ಎಮ್ಮೆ ಅಂತ ಕೇಳಿದ್ದೀರಾ?
ಹಾ, ಕೇಳಿದ್ದೇವೆ, ನೋಡಿದ್ದೇವೆ, ಸಾಕಿದ್ದೇವೆ, ಸಾ ಎಮ್ಮೆ
ಹಾ ಹಾ
ನೋಡಿ, ಇದು ಹೊರಗೆ
ಕರು ಸಾಕಿದ್ದೇವೆ.
ಹೌದು ನೋಡಿ,
ಹೊರಗೆ ನಾನು ಹೋಗ್ತಾ ಇದ್ದೇನೆ ನೋಡಿ. ಈ ರೀತಿ ಹಂಚಿನ ಮನೆ ಇರ್ತದೆ, ಅದಕ್ಕೆ ಅವರು ಮುಚ್ಚಿಗೆ ಹಾಕುದು ಮನೆ ಒಳಗೆ.
ಹೌದು.
ಇದು ಕೋಲ್ಡ್ ಇದೆ ಇಲ್ಲಿ ಹೊರಗಡೆ, ಮನೆ ಒಳಗೆ ಬೆಚ್ಚಗಿರ್ತದೆ.
ಇದು ಹಸುಗಳು ಹಾಲು ಕೊಡುವುದಕ್ಕೆ ಮಾತ್ರ, ಹಾಲು ಕೊಡುವುದಕ್ಕೆ ಮಾತ್ರ. ಮತ್ತೆ ಬೇರೆ ಕೆಳಗೆ ಇಲ್ಲಿ ಕೊಟ್ಟಿಗೆ ತೆಗೆದು ಹಾಕಿದೆ. ಇದೊಂದು ಕೊಟ್ಟಿಗೆ ಇದೆ ಇಲ್ಲಿ.
ಇಲ್ಲಿ ಹೇಳಿ ಇನ್ನೊಮ್ಮೆ, ಎಂತ ಇದು?
ಇದು ಇದು ಕೊಟ್ಟಿಗೆ, ಇದು ಹಸುಗಳು ಹಾಲು ಕೊಡ್ತಾವಲ್ಲ, ಹಾಲು ಕೊಡೋದಕ್ಕೆ ಮಾತ್ರ ಇದು.
ಆ
ಇದು ಮತ್ತೆ ಉಳಿದಕ್ಕೆಲ್ಲ ಬೇರೆ ಕಡೆ ಕೊಟ್ಟಿಗೆ. ಹಾ
ಓಕೆ, ಹಾಲು ಕೊಡುವ ಹಸುಗಳನ್ನ ನೀವು ಇಲ್ಲಿ ಕಟ್ತಿದ್ದದ್ದು.
ಹೌದು ನೋಡಿ, ಇಲ್ಲಿದೆ ನೋಡಿ, ಅಲ್ಲಿದೆ ಅದು ಕೊಟ್ಟಿಗೆ.
ಓ, ಈ ಕೊಟ್ಟಿಗೆಯಲ್ಲಿ ಕಟ್ತಿದ್ದದ್ದು.
ಆಯ್ತು. ಹಾಂ ಹಾಂ ಮತ್ತೆ ಎರಡು ಮತ್ತೆ ಎರಡು ಕೊಟ್ಟಿಗೆ ಇಲ್ಲ ಈಗ.
ಓ, ಕಾಲಡಿಯಲ್ಲಿ ಇರುವೆ ಉಂಟು, ಇರುವೆ ಉಂಟು, ಮತ್ತೆ ಕಾಲಡಿಯಲ್ಲಿ ಇರುವೆ ಉಂಟು.
ಎಂತ ಇರುವ ಅದೇ ಇಲ್ಲೊಂದು ಕೊಟ್ಟಿಗೆ ಇತ್ತು, ಅದು ಇಲ್ಲ ಈಗ, ತೆಗೆದು ಹಾಕಿದ್ರೆ.
ಹಾ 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 ಹಾ
ಇಷ್ಟ ಮನೆ, ಇನ್ನೇನು ವಿಶೇಷ ಅಂತ ಇಲ್ಲ. ಇದು ಅಡಿಕೆ ತೋಟ ನೋಡಿ ಕಾಣ್ತದೆ, ಅಡಿಕೆ ತೋಟ ಕಾಣ್ತದೆ ನೋಡಿ.
ಚಂದ ಉಂಟು. ಹಾ ಹಾ ಎದುರುಗಡೆ ಇರುವುದು ಅಡಿಕೆ ತೋಟ.
ಆ ಹಿಂದ್ಗಡೆ ಮುಂದ್ಗಡೆ ಅಡಿಕೆ ತೋಟ ಇದೆ. ಒಂಥರ ಇರು ಒಂದು ಎಂತ ಇದು ನೆಲಕ್ಕೆ.
ಅದೇ ಇರುವೆ ಬಂದಿದೆ ಫ್ರೆಂಡ್ಸ್.
ಹಾಂ ಅದು ಅಂತ ಸಣ್ಣ ಇಲ್ಲಿ ಅಡಿಕೆ ತೋಟ ನೋಡಿ ಕಾಣ್ತದೆ, ಇಲ್ಲಿ ನೋಡಿ ಕಾಣ್ತದೆ, ಕಾಣ್ತದೆ ಅಡಿಕೆ ತೋಟ.
ನೋಡಿ ಹಟ್ಟಿ ನೋಡಿ ಎಷ್ಟು ಚಂದ ಉಂಟು. ಅದು ದನದ ಹಟ್ಟಿ, ದನ ಹಾಲು ಕರಿವ ದನಗಳು ಮಾತ್ರ ಅಲ್ಲಿ.
ಇದೆಲ್ಲ ಕಾಡು ಆಯ್ತಾ?
ಹೋಗು ಪಾಪು.
ಇಲ್ಲಿ ಊಟ ಹಾಕಿದ್ದು ಅವರಿಗೆಲ್ಲ, ಕೆಲ ಶೂದ್ರಾದಿಗಳಿಗೆಲ್ಲ ಊಟ ಹಾಕುದಿಲ್ಲ ಅವರಿಗೆಲ್ಲ.
ಹಾ ಅದೇ ಅದೇ ಅದೇ.
ಇಲ್ಲಿ ಇಲ್ಲಿ ಕೂತ್ಬಿಟ್ರೆ ಅರವತ್ತು ಜನ ಊಟಕ್ಕೆ ಕೆಲಸದವರು.
ಹ್ಮ್.
ಈಗಿಲ್ಲ.
ಓ, ಅರವತ್ತು ಜನ ಕೆಲಸದವರು ಇದ್ರಲ್ಲ ಇಲ್ಲಿ.
ಹಾ, ಅವ್ರಿಗೆ ಶೆಡ್ ಇತ್ತು, ಅವ್ರಿಗೊಂದು ಇರಬೇಕು ಮನೆ ಮನೆ ಇತ್ತು.
ಮನೆ ಎಲ್ಲ ಇತ್ತಲ್ಲ,
ಅದೆಲ್ಲ ಹೋಯ್ತು, ಇಲ್ಲ ಮನೆ ಇಲ್ಲ, ಮನೆಗಳು ಈಗ.
ಮನೆ ಎಲ್ಲ ತುಂಬಾ ಇತ್ತು. ಅರವತ್ತು ಜನ ಇಲ್ಲಿ ಕೆಲಸದವರಿದ್ರು, ಅವರಿಗೆಲ್ಲ ಉಳಿಲಿಕ್ಕೆ ವ್ಯವಸ್ಥೆ ಎಲ್ಲ ಇತ್ತು. ಅದೆಲ್ಲ ಈಗ ಬಿದ್ದೋಯ್ತು.
ಹೌದು, ಅವರಿಗೆ ಒಂದು ಕೊಟ್ಟಿಗೆ ಇತ್ತು, ಮನೆ ಇತ್ತು ಅಂತ. ಆಯ್ತಾ? ಏನು ಹೋಗುವ ಬನ್ನಿ ಬನ್ನಿ,
ಅರವಿಕ ಬಂದ್ಲಲ್ಲ.
ಹ್ಞೂ ಬನ್ನಿ ಬನ್ನಿ ಅಂತ ಅವ್ರಿಗೆ ನೋಡ್ದಂಗೆ ಅಂತ ಅವ್ರಿಗೆ ನಾಳೆ ಹೇಳೋಕ್ಕಾಗತ್ತಲ್ಲ, ನಾಲ್ಕನೇ ತಲೆಮಾರಿನವ್ರು ಬಂದಿದ್ದು ನಾವು ಇಲ್ಲಿ ಅಂತ. ಬನ್ನಿ.
ಪಾಪು ಎಂತ ಮುಟ್ಟಬಾರ್ದು, ಬಾ.
ಇನ್ನು ಮೇಲೊಂದುಂಟಾ?
ಹ್ಮ್
ಉಂಟು.
ಮೇಲೆ ಹೋಗಿ, ಮೇಲೆ ಮಾಡಿ ಮನೆಯಲ್ಲಿ ಇಲ್ಲಿ.
ಇದು- ಇದು ಲೇಟೆಸ್ಟ್ ಮಾಡಿದ್ದು ಮಾಮೂಲಿಗೋಸ್ಕರ ಮಾಡಿದ್ದು.
ಹಾಂ ಹಾಂ
ಎಂತ ಇಲ್ಲ, ಇದೆಲ್ಲ ವಿಶೇಷ ಅಂತ ಇಲ್ಲ, ಇದು ಎಲ್ಲ ಮಾಮೂಲಿ
ನಮ್ಮ ಅಜ್ಜ
ಹಾಂ
ಹೊಟ್ಟಿಗೆ, ಇದರಲ್ಲಿ ಎಂತ ಇಲ್ಲ.
ಹ್ಮ್
ಹಾಂ
ಬಾತ್ರೂಮು ಅದು.
ಹಾಂ ಇಲ್ಲಿ
ಇದು ಒಂದು ಅಪ್ಡೇಟ್ ಮಾಡಿದ್ದಾರೆ ಒಂದು ರೂಮನ್ನು. ಇಲ್ಲಿ ಒಂದು ಬಾತ್ರೂಮು, ಇದೊಂದು ನೆಲ ಎಲ್ಲ ಈ ರೀತಿ ಅಪ್ಡೇಟ್ ಮಾಡಿದ್ದಾರೆ.
ಮಾಡಿ ಮನೆ.
ನೋಡಿ ಫ್ರೆಂಡ್ಸ್, ಮಹಡಿ ಮನೆ ಅಂದ್ರೆ ಇದೆಯಾ, ಉಪ್ಪರಿಗೆ ಮಹಡಿ ಮನೆ. ಇಲ್ಲಿ ಸಹ ಮುಚ್ಚಿಗೆ ನೋಡಿ, ಇಲ್ಲಿ ಒಂದು ಬೇರೆ ಇದೆ, ಇಲ್ಲಿ ಒಂದಿದೆ.
ಎಲ್ಲ ಮುಚ್ಚಿಗೆ
ಓ, ಇದು ಹೊರ ಎಂತಾಯ್ತು?
ಎಂತದ ಇಲ್ಲಿಗೆ ಪುನಃ ಒಳಗೆ ಹೊರಗೆ ದೇವಾ.
ವಾವ್, ಸೂಪರ್ ಉಂಟು ಇದು ನೋಡು. ನೋಡಿ ಫ್ರೆಂಡ್ಸ್,
ಎಷ್ಟು ಜನ ಇದ್ರಂತೆ?
ಹಿಂದಿನವರು ಎಷ್ಟೆಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ ಫ್ರೆಂಡ್ಸ್. ನಮಗೆಲ್ಲ ಈ ರೀತಿ ಮನೆ ಕಟ್ಟಲಿಕ್ಕೆ ಸಾಧ್ಯವಾ?
ಇಲ್ಲಿ ಏನಂದ್ರೆ ನಿಮಗೆ ಒಂದು ನಮ್ಮ ನಮ್ಮ ಹೇಳಲಿಕ್ಕೆ ಫೋಟೋ ಇತ್ತಿಲ್ಲ. ನಮ್ದು ಅಜ್ಜ, ಇವರ ಇವರ ಅಜ್ಜನ ಫೋಟೋ ಅಂದರೆ ಏನು ಮಂಜುನಾಥ ಮಾವ, ಮಂಜುನಾಥ ಮಾವನ ಫೋಟೋ.
ಹಾಂ ಹಾಂ
ಅವರೆಲ್ಲ ಏನಂದ್ರೆ ಒಂದು ಐವತ್ತು ವರ್ಷ ಇರ್ಬೋದು. ಭಾರಿ ಚೆಂದ ಅದು. ಎಲ್ಲ ಮಳೆ ಬಂದು ಬಿದ್ದು ಎಲ್ಲ ಚಿಕ್ಕ ಚಿಕ್ಕ ಸಣ್ಣ ಎಲ್ಲ ಅವಾಗೆಲ್ಲ ಅಂದರೆ ಎತ್ತರ ಇರಲ್ಲ, ಪೇಟ ಗೀಟ ಕಟ್ಕೊಂಡು ಇರ್ತಿದ್ರು.
ಹೌದು. ಹ್ಞೂ ಇಲ್ಲ. ಹಾಂ ಹಾಂ
ಹಾಂ, ಅದು ಸುರತ್ಕಲ್ ವಿದ್ಯಾದಾಯಿನಿ, ಸುರತ್ಕಲ್.
ಓ, ಸುರತ್ಕಲ್ಲಿದ್ದಲ್ಲ, ಅಲ್ಲಿ ಯಾರಿದ್ರು?
ಹಾಂ, ಸುರತ್ಕಲ್ ನಾವೆಲ್ಲ ಎಲ್ಲ ಹೋಗಿ ಅಲ್ಲಿ ನಮ್ಮ ತಂಗಿ ಓದ್ತಿದ್ಲ.
ಓಹೋ,
ಹಾಂ, ಅದೇ ನಮ್ಮ ಕಾಲೇಜದ್ದು. ಇದು ಅಳಿಕೆಯಲ್ಲಿ ಓದಿರೋದು ನಮ್ದು ಕೆಲವು. ನೋಡಿ, ಅವತ್ತಿನ ಕಾಲ ಇದು ಹಲಸಿನ ಮರ, ಹಲಸಿನ ಮರಕ್ಕೆ ಹೆಚ್ ಟಿ ಜಿ ಅಂತ ಬರೆದಿದ್ದಾನೆ ನೋಡಿ ಅವನು.
ಹಾಂ
ಹ್ಮ್, ಹಲಸಿನ ಮರಕ್ಕೆಲ್ಲ
ಯಾವುದು? ಹಾಂ, ಹಲಸಿನ ಮರದ ಬಾಕ್ಸ್
ನೋಡಿ H T S G sorry G ಇದು ಹೆಚ್ ಟಿ ಜಿ ಹಲಸಿನ ಮರ,
G ಅಲ್ಲ G G ನೋಡಿ.
ಹ್ಞೂ ಹೋಗಲ್ಲ
ಮರದ ಕಪಾಟು. ಇದು ಭಾರಿ ದೊಡ್ಡ ಉಂಟು.
ಬನ್ನಿ, ಇದು ಮನೆ, ಇದು ಪಕ್ಕದ ಮನೆ.
ಹ್ಞೂ
ವಾವ್, ಮನೆ ಸುಪ್
ಒಂದೇ ದಿನ ಕಟ್ಟಿದ್ದು. ಮತ್ತೆ ಇವು ಇವೆರಡು ಮನೆ ಒಂದೇ ದಿವಸ ಕಟ್ಟಿದ್ದು, ಒಂದೇ ದಿನ ಓಪಲು, ಒಂದೇ ದಿನ.
ಓ,
ಅವ್ರ ದೊಡ್ಡಪ್ಪ, ನಾವು ಇದು ಅಣ್ಣ ತಮ್ಮನ ಮನೆಗಳು ಇವು.
ಇದು ನೋಡಿ, ಅದು ಅಣ್ಣ ತಮ್ಮನ ಮನೆ ಅಂದೆ. ಇದು ಒಂದೇ ದಿನ ಕಟ್ಟಿದ್ದು, ಒಂದೇ ದಿನ ಒಕ್ಕಲು ಸಹ.
ಹೌದು, ಒಂದೇ ದಿನ ಮಕ್ಕಳು, ಒಂದೇ ದಿನ ಊಟ.
ಓ, ಒಂದೇ ದಿನ ಊಟ.
ಹಾಂ, ಇವರಿಬ್ಬರು ಅಲ್ಲಿ ನಮ್ಮ ಅಮ್ಮನು ಅವರ ಇವರು ಅಲ್ಲಿ ಮಾತಾಬರಿ ಬಂದು ಇವ್ರು ಪ್ರಭಾಮಣಿ ಅಂದ್ರಲ್ಲ, ಇವತ್ತು ಹೋಗಿದ್ರಲ್ಲ ಪ್ರಭಾಮಣಿ ಇದ್ದಿದ್ದ ಅವ್ರ ತಾಯಿಯು ಇವರು ಅಕ್ಕ ತಂಗಿಯರು.
ಹ್ಮ್ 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 ಹಾ, ಹೌದು ಹೌದು. ಹಾ, ಈಗ ಅದು ಲತಾತ್ತೆಯವರ ಮನೆ ಹಾಗಾದ್ರೆ.
ಅವ್ರಿಬ್ರು ಅಕ್ಕ ತಂಗಿಯರು, ಅಣ್ಣ ತಮ್ಮನಿಗೆ ಕೊಟ್ಟಿದ್ದು.
ಮತ್ತೆ ಅಜ್ಜಿ ಮನೆ ಅಲ್ಲ.
ಲತಾತೆ ಮನೆ ಜೊತೆ ಇವತ್ತು ಇವತ್ತು ನೀವು ಹೋಗಿದ್ದಲ್ಲ ಊಟಕ್ಕೆ ಈಗ
ಹಾ, ಹೌದೌದು.
ಹಾಂ
ಪ್ರಭಾಮಣಿ ಅಂತ, ಆ ಪ್ರಭಾಮಣಿಯ ಮನೆ ಅದು.
ಹಾ,
ಗೋಪಾಲ ಮನೆದು.
ಅದು ಹೌದು ನೋಡಿ, ಇದು ಎಲ್ಲ ಮುಚ್ಚಿಗೆ ಇದೆ.
ಓ,
ನೀವು ಅದೇನೇ ನೋಡೋದೇ ಬೇಡ, ಎಲ್ಲವೂ ಮುಚ್ಚಿಗೆನೆ.
ಎಲ್ಲ ಮುಚ್ಚಿಗೆ.
ಮುಚ್ಚಿಗೆ ಮನೆ ಅಂತ ಹೆಸರು ಇದಕ್ಕೆ. ನೀವು ನೆಗಾಡ್ತೀರಿ ಹೇಳಿದ್ರೆ ಇದೇನಪ್ಪ ಹೀಗಿದೆ.
ಅಲ್ಲ, ಇದು ಮೇಂಟೈನ್ ಮಾಡ್ಲಿಕ್ಕೆ ನಿಮ್ಗೆ ಅಷ್ಟೇ ಖರ್ಚು ಬೀಳುದಿಲ್ವ ಈಗ?
ಇಲ್ಲ ಎಂತ ಖರ್ಚು ಈಗ ಯಾರಿಲ್ಲ, ಯಾರು ಯಾರಿಲ್ಲ. ಇದೆಲ್ಲ ಮಂಚ ಹಾಕಿದೆ.
ಇವರಲ್ಲಿ ಇಲ್ವಾ ಅಚ್ಯುತ್ ಮಾವ, ನಿಮ್ಮ ತಮ್ಮ?
ಅಜ್ಜದ ಮಾವ ಅಲ್ಲಿ ಸ್ಕೂಲ್ ಹತ್ರ ಇದ್ದ, ಅವನು ಇದಕ್ಕಿಂತ ದೊಡ್ಡ ಮನೆ ಕಟ್ಟಿದ.
ಹೌದಾ? ಹಾಂ.
ಅವನ ಮಗ ದುಬೈನಲ್ಲಿ ಇರೋದು ಅವನು.
ಹ್ಞೂ
ಹೌದು,
ಇದು ಟರ್ಪಲ್
ಸ್ವಲ್ಪ ತಗೊಂಡು ಅದಕ್ಕೆ ಇಟ್ಕೊಳ್ಳೋಕ್ಕೆ ನಮಗೆ ಬೇಕಲ್ಲ ಈ ಹಳೆ ಮನೆಯವರು.
ಅಲ್ಲ, ಸೋರ್ತದ ಹೇಳಿ ಅಲ್ಲ.
ಇಲ್ಲ ಇಲ್ಲ, ಸೋರಕ್ಕಲ್ಲ ಅದು, ಅದು ಅಡಿಕೆ ಇಟ್ಕೊಳ್ಳೋಕ್ಕೆ ಇದಕ್ಕೆ ಇದು ಉದ್ದಕ್ಕೆ ಅಡಿಕೆ ಹಾಕ್ತೇವೆ ಇದೆಲ್ಲ.
ಹಾ
ಹ್ಞೂ
ಏನು ಅದು ತೋಟ ನಮ್ಮದೇ ಆಯಿತಾ ನೋಡಿ.
ಹ್ಮ್ ಹಾ ಹಾ
ಅದು ಈ ಅಡಿಕೆ ಬೇಯಿಸ್ಲಿಕ್ಕೆ ನೋಡಿ ಅಲ್ಲೊಂದು ಇಟ್ಕೊಂಡಿದ್ದೀವಿ ಕೊಟ್ಟಿಗೆ.
ಹಾ
ಹ್ಞೂ ಹ್ಞೂ.
ಅಡಿಕೆಯನ್ನು ಬೇಯಿಸೋದು ಕೊಟ್ಟಿಗೆ, ಅಡಿಕೆ ಬೇಯಿಸುವ ಕೊಟ್ಟಿಗೆ.
ಹೌದು, ಇದು ಅಡಿಕೆ ಬೇಯಿಸುವ ಕೊಟ್ಟಿಗೆ.
ಅದು ಆಚೆ ಕಡೆ ಸಿಕ್ಕ ಚೆನ್ನಾಗಿ ಕಾಣುತ್ತೆ ಇದು.
ಅದೇ ಈಗ ಇದು ಕಂಬಗಳು ಕಾಣ್ತಾ ಇರುವುದು ಚಪ್ಪರ ಹಾಕುದು, ಅದರ ಮೇಲೆ ಬೇಯಿಸಿದ ಅಡಿಕೆಯನ್ನ ಹರಗುದು.
ಹೌದು, ಚಪ್ಪರ ಅಲ್ಲ, ಹೊತ್ತು ಹೊರಗೋದು ಅಷ್ಟೇ.
ಹ್ಮ್ ಒಣಗಿಸಿ ಹಾಂಡ್.
ಹೌದು, ಅದು ಮನೆಗೆ ಮುಂದ್ಗಡೆ ತೋಟ, ಈ ಕಡೆ ಇದು, ಇಷ್ಟೇ ಜಾಗ.
ಹಾ ಹ್ಮ್
ಒಟ್ಟಿಗೆ ಏಳು ಎಕರೆ ಇದೆ ಅಷ್ಟೇ, ಎಂಥದ್ದಿಲ್ಲ ಮತ್ತೆ ಅಷ್ಟೇ.
ಅಷ್ಟೇ, ಏಳು ಎಕರೆ.
ಹಾಂ, ಏಳು ಎಕರೆ ಮಾತ್ರ. ಒಂದು ಅಂಗಿ ಒಂದು ಪಂಚೆ ಇಷ್ಟೇ ಇರೋದು, ಒಂದು ಅಂಗಿ ಒಂದು ಪಂಚೆ ಇರೋದು ನಮ್ಮ ಹತ್ರ.
ದೇವರೇ, ನಮ್ಗೆಲ್ಲ ಐದು ಹತ್ತು ಸೆನ್ಸು.
ಮಕ್ಕಳು, ನಿಮ್ಮ ಮಕ್ಕಳು ಹೇಳಿದ್ರೆ ಬೈದಾರು,
ಯಾಕೆ
ಯಾಕೆ ನೀವು ಹಾಗೆ ಹೇಳುದು ಹೇಳುದು?
ಯಾಕೆ ನಮ್ಗೆ ಈಗ ನೋಡಿ, ನೀವು ನೋಡಿ, ಒಂದೇ ಒಂದೇ ಹೋದಲ್ಲ, ಎರಡು ಅಂಗಿ ಹಾಕ್ತಾರೆ ಯಾರ?
ಈಗ
ಇಲ್ಲ. ಯಾರ ಪಂಚೆ ಎರಡು ಉಡ್ತಾರಾ? ಇಲ್ಲ.
ಇಲ್ಲ.
ಅವಾಗ ಓದು ಬರ ಇತ್ತು, ಈಗ ಓದು ಬರ ಇಲ್ಲ. ಈಗ ಈಗ ಸ್ಕೂಲಿಗೆ ಹೋಗುದಿಲ್ಲ, ಕಾಲೇಜಿಗೆ ಹೋಗುದಿಲ್ಲ, ಮನೇಲಿರುವುದು.
ಅಯ್ಯೋ,
ಅಯ್ಯೋ,
ಮೇಲೆ ಎರಡು ರೂಮ್ಸ್.
ಅದೊಂದು ರೂಮ್, ಇದೊಂದು ರೂಮ್ ಅದೇ.
ಈ ರೂಮ್ ನೋಡ್ಲಲ್ಲ?
ಬಟ್ ಎಂಟು ರೂಮ್ ಇದೆ ಒಟ್ಟು.
ಇಲ್ಲ, ಈ ರೂಮಿಗೆ ಹೋಗ್ಲಿಲ್ಲ, ಬನ್ನಿ.
ಓ, ಎಷ್ಟು ಹಳೆ ಫೋಟೋ.
ಇದೆಲ್ಲ ನಾನು ಅಳಿಕೆಲ್ಲ ಓದಿದಾಗ ಸರ್ಟಿಫಿಕೇಟ್
ಹಾಂ ಹಾಂ
ವಾ, ಇದು ಕಾಲಡಿ ಎಂತದಾಗ್ತದೆ.
ಹಳೆ ನಾನು ಅಳಿಕೆಲ್ಲ ಓದಿದೆ, ಹಾಸಿಗೆಗೆ ಹೋಗಿದೆ, ರವೀಂದ್ರ ತಿರುಚೂರಲ್ಲಿ ಎಲ್ಲ ಎಲ್ಲ ಊರು ತಿರ್ಕೊಂಡು ಬಂದೆ
ಹಾಂ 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 ಹಾಂ.
ಆದ್ರೆ ಎಷ್ಟು ಬೆಚ್ಚಗೆ ಉಂಟು ನೋಡು.
ಅದು ಹೇಳು ಮತ್ತೆ, ಮೇಲೆ ಫ್ಯಾನ್ ಇಲ್ಲ ಅಂತ ಹೇಳು.
ನೋಡಿ.
ಹಾ,
ಎಲ್ಲ ಎಲ್ಲ ರೂಮಿಗೂ ಮೆಚ್ಚುಗೆ ಇದೆ ಇದೆ.
ಫ್ಯಾನ್ ಎಂತಕ್ಕಿಲ್ಲಿ? ಫ್ಯಾನ್ ಬೇಕಂತಿಲ್ಲ, ಚಳಿ ಎಲ್ಲ ಹೆಚ್ಚಿ.
ಇದು ಯಾರು?
ನೆಹರು ನೆಹರು ಅಂತ ಒಬ್ಬ
ಯಾರು?
ಓ, ನೆಹರು ಅವರದ್ದು.
ಇದ್ದ ಅವಾಗ.
ಸಾರಿ, ಪಂಡಿತ್ ಜವಾಹರ್ಲಾಲ್ ನೆಹರು.
ಹಾಂ ನೆಹರು, ಹಾಂ, ಯಾವ್ದು ಹಳೆ ಕಾಲದ್ದು.
ನೀನಾದ್ರು ನೋಡಿ.
ಹಳೇ ಫೋಟೋ ಇದು, ಗೊತ್ತೇ ಆಗ್ಲಿಲ್ಲ.
ಹಾಂ ಹಾಂ ನೋಡಿ, ನಮ್ಮ ಅಮ್ಮ ಅಲ್ಲಿದ್ದಾರೆ ನೋಡಿ, ಆ ಥರ ಇದ್ರು ಅವಾಗ ನೋಡಿ ಅಮ್ಮ.
ಅದು ಇರಲಿ, ಬೇಡ. ಹಾಂ ಹಾಂ, ಇಲ್ಲಿದ್ರು ಹೌದು.
ಹಾಂ, ಎಲ್ಲ ವಯಸ್ಸಾಗಿತ್ತಾಗಲೇ, ಅದಕ್ಕಿಂತ ಸಣ್ಣದಿದೆ ನಮ್ಮ ಹತ್ರ ಇತ್ತು, ಹೋಯ್ತದು ಎಲ್ಲ.
ಹ್ಞೂ, ಇಲ್ಲಿದ್ದಾರೆ.
ಇಲ್ಲಿ ಮಳೆಗೆ ಉಳಿದಿಲ್ಲ, ಮಳೆಗೆ ಉಳಿದಿಲ್ಲ ಇಲ್ಲಿ ಅಷ್ಟೇ.
ಹೌದೌದು.
ನೀವು ನೆನಪ್ತೀರಿ ಹೇಳಿ, ನಾನು ನಮ್ಮ ಮನೆ ಕಥೆ ಕೇಳಿದ್ರೆ ನೆನಪ್ತೀರಿ.
ನಾನು ನಿಮಗೆ ಮುಚ್ಚಿಗೆ ತೋರಿಸುವಾಗ ಗಮನಿಸಿರ್ಬೋದು, ಒಂದೇ ಒಂದು ಫ್ಯಾನ್ ಇಲ್ಲ.
ಹಾಂ,
ಇಲ್ಲಿಯ ಮನೆಗಳಲ್ಲಿ ಫ್ಯಾನ್
ಅಲ್ಲಿ
ಅಲ್ಲಿ
ಇರುವುದಿಲ್ಲ. ಯಾಕೆ ಹೇಳಿ?
ಫ್ಯಾನ್ ಬೆಚ್ಚಿಗೆ ಬೆಚ್ಚಿಗೆ
ಇಲ್ಲಿ ಬೆಚ್ಚಗೆ ಸೆಕೆ ಇರುವುದಿಲ್ಲ, ಚಳಿಯೇ ಹೆಚ್ಚ.
ಚಳಿ ಹೆಚ್ಚು, ಅದಕ್ಕೆ ಫ್ಯಾನ್ ಹಾಕೋದಿಲ್ಲ. ಹಿಂಗೆ ಬಂದವರಿಗೆ ಮಲ್ಕೊಳಕ್ಕೆ ರೂಮು ಆ ರೂಮು ಎಲ್ಲ ಕೊಡ್ತೀವಿ ಮಲ್ಕೊಳಕ್ಕೆಲ್ಲ. ಇದು ಸಿನಿಮಾ ತೆಗೆದಿದ್ದು ಒಂದು
ಇಲ್ಲಿ ಫಿಲ್ಮ್ ತೆಗ್ದಿತ್ತಾ?
ಫಿಲಮ್ ತೆಗೆದಿದೆ.
ಯಾವ ಫಿಲ್ಮ್ ತೆಗ್ದಿತ್ತು ಇಲ್ಲಿ?
ಅದೆಂಥದ್ದು ಒಂದು ಮರತಿ ಮಾಡ್ತಾ ಹೋಗ್ತಲ್ಲ. ನಮ್ಮ ಅಮ್ಮ ಇದ್ದಾರೆ, ನಾನಿದ್ದೇನೆ, ನನ್ನ ಹೆಂಡತಿ ಇದ್ದಾಳೆ, ನನ್ನ ಹೆಂಡತಿ ಅಕ್ಕಂದ್ರು ಮೂರು ಜನ ಇದ್ದಾರೆ. ಅದರಲ್ಲಿ ಎಂಥದ್ದು ಹಡಲ ತೀರ ಅಂತ,
ಕಡಲ ತೀರ.
Part number second, part number second ಅಂತ ಹೇಳಿ ಹಡಲ ತೀರದಲ್ಲಿ ಇಡೀ ಮನೆ ಬರುತ್ತೆ.
ಹಾ
ಇಲ್ಲಿ ಅತ್ತೆ ಸೊಸೆ ಜಗಳ ಆಗಿರುತ್ತೆ, ಆ ಮನೆ ಹಂಗೆ ಹೋಗಿರ್ತೀವಿ. ಅಲ್ಲ ಅಲ್ಲೊಂದು ಮನೆ ಇದೆ ಹಳೆಯದು, ಆ ಮನೆಯಿಂದ ಬರ್ತಾಳೆ ಇಲ್ಲಿ ಅತ್ತೆ ಜೋರು ಮಾಡ್ತಾಳೆ.
ಹಾ ಹಾ ಹಾ.
ಅವಳು ಹಳೆ ಕಾಲದ ಅತ್ತೆ, ಈಗಿನ ಕಾಲದ ಹುಡುಗಿ ಅದು. ಇಲ್ಲ ನಮ್ಗೆ ಇರೋಕ್ಕಾಗೋದಿಲ್ಲ, ನಾನು ಬೇರೆ ಇಡ್ತೀನಿ ಅಂತ. ಆ ಬೇರೆ ಇಡ್ತೀನಿ ಅಂತ ಹೇಳೋದಕ್ಕೆ ಒಂದು ಬರೀ ಬೇರೆ ಇಡ್ತೀನಿ ಅಂತ ಹೇಳೋದಕ್ಕೆ ಮೂರು ದಿನ ಬೇಕಾಯ್ತು.
ಓ ದೇವರೇ.
ಒಂದು ತಿಂಗಳಿದ್ರು ಇಲ್ಲ ಅವರು. ಅವರಿಗೂ ಊಟ ತಿಂಡಿ ಎಲ್ಲ ನಮ್ದು ಇಲ್ಲ, ಏನು ಒಂದು ರೂಪಾಯಿ ಖರ್ಚಿಲ್ಲ ಅವರಿಗೆ ಅಂತ. ನಮಗೆ ಕರ್ಕೊಂಡು ಹೋಗ್ತೀವಿ ಬನ್ನಿ ಅಂತ ಅಷ್ಟೇ, ಕರ್ಕೊಂಡು ಹೋಗ್ಬೋದು ಅಷ್ಟೇ.
ಹೌದಾ? ಅಷ್ಟೇ.
ನಮಗೆ ಖುಷಿ, ನಮ್ಮಲ್ಲಿ ಪಿಕ್ಚರ್ ತೆಗಿತಾರಲ್ಲ ಅದು ಆಸೆ.
ಅಯ್ಯೋ, ಇಲ್ಲ ಇಲ್ಲ ಇಲ್ಲ.
ಏನು ದುಡ್ಡಿಲ್ಲ ಅವರಿಗೆ ಅವರಿಗೆ. ಈಗ ಆತ ಹೇಳಿದ್ರೆ ನಗ್ತೀರಿ ಎಲ್ಲ ಹೇಳಿದೆ ಆಯ್ತಾ.
ಹೌದು.
ನೋಡಿ ಫ್ರೆಂಡ್ಸ್, ಇವಾಗಿನ ಮೊದಲಿನ ರೂ ರೂಮ್ಗಳಲ್ಲೆಲ್ಲ ಅಟ್ಯಾಚ್ ಇಲ್ಲ, ಏನಿಲ್ಲ.
ಹ್ಞೂ
ನಮಗೆಲ್ಲ ಈಗ ಅಟ್ಯಾಚ್ ಎಲ್ಲ ಬೇಕು.
ನೋಡಿ, ಇವಳು ಇವಳು ಗೀತಕ್ಕ, ಇವಳು ಯಾರು ಹೇಳಿ ನೋಡ,
ಹಾ. ಯಾರು?
ಇವಳು ವಿಷ್ಣುಮೂರ್ತಿ ಹೆಂಡ್ತಿ
ಗಾಯತ್ರಿ ಅತ್ತೆನಾ?
ಗಾಯತ್ರಿ ಅತ್ತೆ.
ಹಾ ಹಾ,
ಹಾಡಿ ಅವಳು ಹಂಗಿದ್ಲು ಅವಳು.
ಅದೇ.
ಇವ್ರ ಅತ್ತೆ ಅಂತ ಇಲ್ಲಿ ನಮ್ಮ ವೆಂಕಟೇಶ್ ಬಾಬು ಇದ್ರಲ್ಲ ಹುಬ್ಬಳ್ಳಿ, ವೆಂಕಟೇಶ್ ಬಾಬು ಅದು ಅವರು.
ಹಾ ಹಾ, ಗೊತ್ತಾಯ್ತು.
ಇಲ್ಲಿ ನಮ್ಮ ತಮ್ಮ ತಮ್ಮನ ಇದೆ, ಅದು ಅದು ಕಾಣಿಸಲ್ಲ ಇಲ್ಲಿ.
ಹ್ಮ್ ಹ್ಮ್ ಹ್ಮ್, ಕಾಣಿಸಲ್ಲ.
ಅವನು ದೊಡ್ಡ ಇಲ್ಲಿ ಶಾಲೆ ಬರುತ್ತೆ ಮೇಲೆ ಹೋದ್ಕೊಳ್ಳೆ, ನಮ್ಮ ತಂದೆನೇ ಕಟ್ಸಿ ಕೊಟ್ಟಿದ್ದ ಅವಾಗ. ಆ ಶಾಲೆ ಎದುರುಗಡೆ ನಮ್ಮ ತಮ್ಮನ ಮನೆ ಇದೆ. ಅವನ ಮಗ ದೊಡ್ಡ ದೊಡ್ಡ ಮನೆ ಕಟ್ಟ, ನಮ್ಗೇನು ದೊಡ್ಡ ಮನೆ ಕಟ್ಟಿದ, ಇರೋದು ಮಾತ್ರ ಇಬ್ಬರೇ. ಹಾಂ
ಅದೆಂತ ಬಂಟ್ವಾಳ ತಾಲೂಕು ನಮ್ಮ ದಕ್ಷಿಣ ಕನ್ನಡ
ಅದೇ, ಹಾಂ ಅದೇ ಇದು ಸರ್ಟಿಫಿಕೇಟ್ ಕೊಟ್ಟಿದ್ದೆಲ್ಲ ಎಲ್ಲ ಸ್ಪೋರ್ಟ್ಸ್.
ಹೌದು, ಅವ್ರು ಆ ಕಡೆ.
ನಿಮ್ಮದು.
ನಂದು ಶಾಲೆಯಲ್ಲಿ ಓದುವಾಗ, ಅಲ್ಲಿ ಕಾಲೇಜಲ್ಲಿ ಓದುವಾಗ ಅದೆಲ್ಲ ಕೊಟ್ಟಿದ್ದು ಎಲ್ಲ ಹೋಯ್ತು, ಸುಮಾರಿತ್ತು ಎಲ್ಲ.
ಹಾ ಹಾ ಹಾ.
ಇದು ಇದು ಅಡಿಕೆದೆ ನೋಡಿ ಕಾಣುತ್ತೆ, ಅದು ಎಲ್ಲ ಹೋಯ್ತು ಎಲ್ಲ.
ಹ್ಮ್
ಇದು ಕತೆಗಳು ಹೇಳಿದ್ರೆ ಸುಖ ಇಲ್ಲ, ನೀವು ಹೇಳಿ ನಗ್ತೀರ.
ಹ್ಮ್.
ಇದು ಒಂದು ಪೋಷನ್ ನೋಡಿ, ಅದು ತೋರಿಸೋದಿಲ್ಲ, ಅದು ದುಡ್ಡು ಬೇರೆ ಎಲ್ಲ ಬಾಗಿಲು ಇಲ್ಲ.
ಆ ರೂಮಲ್ಲಿ ಲೈಟ್ ಆನ್ ಉಂಟಾ ಅಂತ?
ನಾವು ಬಂದು ತೆಗೆದು ಬಂದು
ಹಾ ಹಾ.
ಎಂತ ಉಂಟಾ?
ಬಾಗಿಲು ಬಾಗಿಲು
ಇದರಲ್ಲಿ ಲೈಟ್ ಇಲ್ಲ ಅಲ್ಲ?
ಹಾ ಹಾ.
ಹಾಂ ಲೇಟ್ ಇಲ್ಲ, ನಾವು ಬರ್ಬೇಕು
ಇಲ್ಲಿ ಲೈಟ್ ಇಲ್ಲ ಅಲ್ಲ ಈ ರೂಮಿಗೆ?
ಇದ್ರೊಳಗೆ ಬಾವಲಿ ಉಂಟಂತೆ, ಬಾವಲಿ.
ಭಾರಿ ಅದು.
ಯಾವ್ದ್ರೊಳಗೆ? ಇದ್ರೊಳಗೆ
ಇದ್ರೊಳಗಿದೆ, ಇದ್ರೊಳಗಿದೆ. ಅದು ಎಂತ ನೋಡುದು ಅದಕ್ಕೆ ಅದಕ್ಕೆ ಬೇಡ ಅಂತ ಹೇಳಿದ ಅದಕ್ಕೆ ಹೆಂಗೆ ಆಡ್ತೀರಿ ತೋರಿಸ್ಲಿಲ್ಲ.
ಹಳೇ
ಬನ್ನಿ ಬನ್ನಿ ನೋಡಿ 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 ಎಲ್ಲ
ಇಲ್ಲಪ್ಪ, ಎಲ್ಲ ನೋಡೋಣ.
ಎಲ್ಲಿ
ಬನ್ನಿ ತೊಂದರೆ
ಮೆಲ್ಲ ಮೆಲ್ಲ, ನೀ ಯಾಕೆ ಹೋಗುದು?
ಆರ್ವಿಕಾ ಓಡ್ಬೇಡ.
ಬರ್ಬೋದು, ಏನು ತೊಂದರೆ ಇಲ್ಲ. ಇದು ನೋಡಿ ಹಳೆಯದು, ಇದಕ್ಕೆ ಕಲುಬಿ ಅಂತ ಹೇಳ್ತೀವಿ.
ಹಳೆ ಮನೇಲಿ ಹಾಗಿಲ್ಲ, ಬಾವಲಿ ಎಲ್ಲ
ನಿಮ್ಮ ಭಾಷೆಯಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ. ಇದರೊಳಗೆ ಎಲ್ಲ ಇಟ್ಕೊಳ್ತಿದ್ರು ಹಿಂದೆಲ್ಲ.
ಹಾ, ಗಲೆಂಬಿ.
ಹಲಬಿ ಕಲಬಿ ಅಂತ ಏನು ಹೇಳ್ತಾರೆ, ಇದ್ರೊಳಗೆ ಇಟ್ಕೊಂತೀವಿ ಸಾಮಾನು ನೋಡಿ ಹಿಂಗೆ ಹೇಗೆ ನೋಡಿ ಹಿಂಗೆ
ಹಾ ಸರಿ ಸರಿ.
ಕೆಳಗಿಳಿಲ್ಲ ಅದು.
ಹಿಂಗೆ ಸಾಮಾನು ಇಟ್ಕೊಳ್ಳೋದು ಅಷ್ಟೇ, ಮತ್ತೆ ಅತ್ತೆ ಇಲ್ಲ.
ಅದೇ ಸಾಮಾನು ಇಟ್ಕೊಳ್ಳೋದಲ್ಲ ಇದ್ರೊಳಗೆ.
ಇದೆ ಇದು ಬುಟ್ಟಿ, ಇದು ಅವ್ರಿಗೆ ತೋರಿಸ್ಬೇಕು ಈ ಥರ ಬುಟ್ಟಿ ಅಂತ ಕೇಳಿ, ಯಾವುದೋ ಗತಕಾಲದ ಬುಟ್ಟಿಗಳಿದ್ದ ಹೇಗೆ ಅಂತ ಅಂತ ಕೇಳಿ,
ಹ್ಮ್.
ಕೆಳಗೆ
ಹಳೆ ಕಾಲದ್ದು ಬುಟ್ಟಿ. ಆಮೇಲೆ ಇಲ್ಲಿ ಬನ್ನಿ ನೋಡಿ, ಇದು ಹಲಬಿ ಅಂತ ಇದು ಇಕ್ಕೆಗಳು
ಬಾವಲಿದು ಇಕ್ಕೆ. ಬಾವಲಿ ಗೊತ್ತ ನಿಮಗೆ?
ಫ್ರೆಂಡ್ಸ್ ನೋಡಿ, ಈ ರೂಮು ಅಷ್ಟು ಮೇಂಟೈನ್ ಇಲ್ಲ, ಯಾಕಂದ್ರೆ ಇಲ್ಲಿ ಸುಮಾರು ಬಾವಲಿಗಳುಂಟಂತೆ. ಸೊ ಈಗ ಅವರು ನಮಗೋಸ್ಕರ ಈ ರೂಮನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ.
ನೋಡಿ ಮೇಲೆ ಬಾಗಿಲು ಎಲ್ಲ ನೋಡಿ. ಇದು ನೋಡಿ ಹಲಬಿ ಅಂತ, ಇದರಲ್ಲಿ ಹಿಂದೆ ಇದು ಮಾಡ್ತಿದ್ರು ಎಲ್ಲ ಹಲಗಡಿಗೆ.
ಕಲಗಡಿಗೆ. ಓ, ಇಲ್ಲುಂಟಲ್ಲ ಕಲಗಡಿಗೆ.
ಅದಕ್ಕೇನು ಹೇಳ್ತಾರೆ ನಿಮ್ಮ ಭಾಷೆಯಲ್ಲಿ?
ಬಳಪಕ್ಕಲ್ಲು, ಬಳಪಕ್ಕಲ್ಲಲ್ಲಿ ಮಾಡ್ತಾರೆ.
ಬಡಬದ ಕಲ್ಲದು.
ನೀನು ಕಡಲೆ ನೋಡಿದಿಲ್ಲ, ಚದುರುಮುಳಿ ಮೇಲೆ ಉಂಟಲ್ಲ.
ಹೌದೌದು.
ಇದು ಅಡುಗೆ ಮನೆ.
ಮತ್ತೆ ಇದನ್ನು ಹೇಳು, ಒಣಗಿಸ್ಲಿಕ್ಕೆ.
ಅದು ಇದು ಸಹ,
ಹಾಂ
ಹಾಂ ಹಾಂ ಅದು ಅದೇ ಅದರದ್ದೇ.
ಇದು ಕೂಡ ಅದೇ ಅಲ್ಲ?
ಒಂದ್ ತಟ್ಟೆ ಹಂಗೆ ಒಣಗ್ಲಿಕ್ಕೆ ಅಂತ
ಹಾಂ ಹಾಂ ಒಲದು
ಇದೆಲ್ಲ ಈಗ ಇದೆಲ್ಲ ಲೇಟೆಸ್ಟ್ ಇಲ್ಲ,
ವಾ,
ಬಿಸಿಗೆ
ಬಳಪು.
ಇದೆಲ್ಲ ನೀವೆಲ್ಲ ಇರುದು ನಿಮ್ಮ ಮನೇಲಿ.
ಇದು ನೋಡಿ ಫ್ರೆಂಡ್ಸ್, ಒಣಗ್ಲಿಕ್ಕೆ.
ಅದು ಅದು ಒಣಗಿ ಬಿಸಿಲು ಇದೇ ಆಗೋದು ಒಣಗಲಿ ಅದು.
ಬಿಸಿಗೆ ಏನಾರು ಇದಾಗ್ಲಿಕ್ಕೆ ಒಣಗಿಸ್.
ಇದು ಬಿಸಿಲಿಗೆ ಬೀಳ್ತದೆ ಇದಕ್ಕೆ ಮೇಲಿಂದ.
ಅಲ್ಲ, ಕೆಳಗೆ ಬೆಂಕಿ ಮಾಡಿದ್ರ ಮೇಲೆ ಬರ್ತದೆ.
ಮೇಲೆ ಮೇಲೆ ಬೆಂಕಿ ಮಾಡ್ತೀವಲ್ಲ.
ಓಕೆ ಓಕೆ, ಹೋಗ್ಬೋದಲ್ಲ ಇದ್ರೊಳಗೆ?
ಹಾ.
ಫ್ರೆಂಡ್ಸ್ ನೋಡಿ
ಬಾ ಬಾ ಪುಟ್ಟ,
ನೀ ಎಡೆಗೆ ಹೋಗಬೇಡ ಬಾ.
ಈ ಕಡೆ ಬಾ ಪುಟ್ಟಿ.
ಹೇಗಿದೆ ನೋಡಿ ಫ್ರೆಂಡ್ಸ್. ನೀವು ಯಾವ ಫಿಲ್ಮಲ್ಲಿ ಸಹ ಇಂಥದ್ದು ನೋಡಲಿಲ್ಲ. ನೋಡಿ, ಇದು ಅಡಿಯಲ್ಲಿ ಬೇರೆ ಇದೆ. ಅಡಿಯಲ್ಲಿರುವುದು ಅಡಿಗೆ ಮನೆ. ಅದರ ಶಾಖಕ್ಕೆ ಆ ಬಿಸಿ ಮೇಲೆ ಬಂದು ಇಲ್ಲಿ ಒಣಗ್ಲಿಕ್ಕೆ. ಇದು ಇದು ಕಿಟಕಿ ಅಲ್ಲ ನಾನು ನಿಮಗೆ ತೋರಿಸ್ತಾ ಇರೋದು. ನೋಡಿ, ಇದು ರೂಮ್ ನೋಡಿ. ಇದು ರೂಮಲ್ಲಿ ನೆಲೆ ನೆಲ ಹೊಟ್ಟೆ ಇಲ್ಲಿ.
ಅದೆಂತ ಸುಮ್ಮನೆ
ಹಾರರ್ ಫಿಲ್ಮ್ ನೋಡಿದಾಗ ಅನಿಸ್ತದ ಫ್ರೆಂಡ್ಸ್.
ಸುಮ್ಮನೆ ಹಾಲು ನೋಡಿ, ಇದೆಲ್ಲ ಹಳೇದು
ಪಾಪು ಹೇಗುಂಟು ಪಾಪು ಮನೆ?
ಹಳೇದು ಹಳೇದು.
ಆರ್ವಿಕಾ ಪಾಪು, ಆರ್ವಿಕಾ ಮನೆ ಹೇಗಿದೆ?
ಸೂಪರ್ ಇದೆ.
ಸೂಪರ್ ಇದೆಯಾ ಮನೆ? ಚೆಂದ ಉಂಟಾ? ನೋಡಿದ್ಯಾ ಇಂಥ ಮನೆ? ಇದು ಬಾತ್ರೂಮ್ ಅಂತಲ್ಲ ಇಲ್ಲೊಂದು.
ಅಲ್ಲ ಅಲ್ಲ, ಸ್ಟೆಪ್ ಇತ್ತಂತೆ ಕೆಳಗೆ ಹೋಗ್ಲಿಕ್ಕೆ.
ಓಕೆ, ಇಲ್ಲಿ ಒಂದು ಸ್ಟೆಪ್ ಇತ್ತಂತೆ. ಹಾಂ
ರಂಜಿತಾ, ಇದ್ರೊಳಗೆ ಬೆಲ್ಲ ಎಲ್ಲ ಮಾಡ್ತಾರೆ.
ಹಾಂ ಹಾಂ
ಅವರೇ ತೆಗಿತಾರ?
ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಸ್ಟೆಪ್ ಇತ್ತಂತೆ ಹೀಗೆ ಕೆಳಗೆ ಇಲ್ಲಿಂದ ಹೋಗ್ಲಿಕ್ಕೆ. ಅದನ್ನು ಮುಚ್ಚಿದ್ದಾರೆ ಈಗ.
ಅವರೇ ತೆಗಿತಾರ? ಬೇಡಪ್ಪ.
ಅಲ್ಲಿ ಹೋಗಿ ಅಲ್ಲಿ.
ಹ್ಮ್ ಇದು ಒಂದು ಬಾಗಿಲು.
ಇಲ್ಲೇ ಮನೆ, ಹಳೆ ಮನೆಯಲ್ಲಿ ಇದು ಪಿಕ್ಚರ್ ಏನೋ ಅವ್ರಿಗೆಲ್ಲ ತೀರ್ಥ ಅಲ್ಲಿಯೇ.
ಹೌದು, ಎಷ್ಟು ಚೆಂದ ಉಂಟು.
ಹಾಂ ಹಾಂ
ಎಲ್ಲದಕ್ಕೂ ಮುಚ್ಚಿಗೆ ಇದೆ, ಇದು ಒಂದಕ್ಕೆ ಮುಚ್ಚಿಗೆ ಇಲ್ಲ.
ಅದೊಂದು ಮಂದಾರ ಹೂವೆ.
ಇಲ್ಲಿ ಮೆಲ್ಲ.
ಹೌದು, ನಮ್ಮೂರ ಮಂದಾರ
ಅದು ಹಾಂ
ಇದಕ್ಕೆ ಹಂಡೆ ಅಂತಾರೆ ಗೊತ್ತಾ?
ಶಿವರಾಜ್ ಕುಮಾರ್.
ಹೌದು.
ಹಾ,
ನಿಮ್ಮ ಭಾಷೆ ಏನು ಹೇಳ್ತಾರೆ?
ರಮೇಶ್ ಉಂಟು.
ಇದು ಹಂಡೆ ಅಂತಾರೆ.
ಹಂಡೆ.
ಹಂಡೆ ಇದು ತೋಡುದಕ್ಕೆ, ಅಡಿಕೆ ತೋಡುದಕ್ಕೆ, ಅಡಿಕೆ ಎಲ್ಲ ಇದು ಮಾಡಲಿಕ್ಕೆ ಅದು.
ಹಾ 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 ಓಕೆ.
ಆಯ್ತಾ?
ಇದು ಅಡಿಕೆ
ಇದು
ಅವ್ವ.
ಬೇಯಿಸಿ ಬಸಿಯುವಂತದ್ದು, ಇದು ತೆಗೆಯುವಂತದ್ದು.
ಹೌದು ನೋಡಿ, ಇದು ಅಡಗತ್ತಿ. ಹಾಂ, ಇದು
ನೋಡಿ, ಅಡಿಕೆ ಬೇಯಿಸಿ ತೆಗೆಯುವಂತದ್ದು.
ಅಡಿಕೆ ವಯಸ್ಸು ತೆಗೆಯುವಂಥದ್ದು ಇದು.
ಹಾ
ಆಯ್ತಾ? ಇದಕ್ಕೆ ಒನಕೆ, ಒನಕೆ ಎಲ್ಲ ನಿಮ್ಗೆ ಗೊತ್ತಿದೆ ಅಷ್ಟೇ,
ಹಾ, ಗೊತ್ತು.
ಹಾ, ಸಿಕ್ಕಿತ್ತಲ್ಲಿ.
ಅಷ್ಟೇ. ಇದೆಲ್ಲ ಬುಟ್ಟಿ ಸಂಬಂಧಪಟ್ಟದ್ದು ಅದಕ್ಕೆಲ್ಲ ಇದೆಲ್ಲ ಹಳೆ ಕತೆ ಇವೆಲ್ಲ.
ಹ್ಮ್ ಇಲ್ಲ.
ಏನಿಲ್ಲ, ನೋಡಿದ್ರೆ ನಗ್ತೀರಿ ಎಲ್ಲ ಹೇಳಿ ನಮ್ಮ ಏನಪ್ಪ ಮಾಡಿ.
ಆ, ಇದು ಮನೆಗೆ ಎಷ್ಟು ವರ್ಷ ಆಯ್ತು? ಈ ಮನೆಗೆ ಅಂದಾಜು ಒಂದು ನಾಲ್ನೂರು ವರ್ಷ ಹೆಚ್ಚಾಯ್ತಾ?
ಇಲ್ಲ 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 ಇಲ್ಲ, ನೂರು ವರ್ಷದ ಒಳಗೆ.
ಅಷ್ಟೇ? ಇಲ್ಲಪ್ಪ, ಚಾನ್ಸ್ ಇಲ್ವಾ?
ನಾನೂರು ನಾನೂರು ವರ್ಷ ನೋಡ್ಬೇಕು, ನಾನೂರು ವರ್ಷ ನೋಡಿದ್ರು ಕೆಳಗಡೆ ಮನೆ ಇದೆ, ಅಲ್ಲಿ ಹೋದ್ರೆ ಗೊತ್ತಾಗುತ್ತೆ ನಾನೂರು ವರ್ಷ ಇದೆ.
ಓ, ನಾಲ್ನೂರು ವರ್ಷದ ಮನೆ ಸಹ ಇಲ್ಲಿ ಉಂಟಲ್ಲ?
ಹೌದು, ಅದೇ ಮಣ್ಣಿನ ಇದು, ಅದೇ ಅದೇ ಸಣ್ಣ ಮನೆ,
ಈ
ಹಾಂ ಹಾಂ
ಇದೇ ಮನೆ ನೋಡಿ ಕಾಣುತ್ತೆ ಎಲ್ಲ. ಒಂದೇ ಒಂದು ಸಾಲಲ್ಲಿ ಮೂರು ಮನೆ ಇದೆ ಉದ್ದಕ್ಕೆ. ನಮ್ದು ಮನೆ ದೊಡ್ಡದು ಇದರಲ್ಲಿ.
ಸುಮಾರು ಮನೆ ಉಂಟು.
ಎಲ್ಲರದ್ದು ಮನೆ ಹಿಂಗೆ ಇದೆ. ನೀವು ಅವ್ರ ಮನೆ ನೋಡಿದ್ರೆ ಇದೆ.
ಹಾ
ಈಗ ಬಂದ್ರಲ್ಲ ಈಗ ಇಲ್ಲೊಂದು ಕೊಟ್ಟಿಗೆ ಇತ್ತು, ಹೋಯ್ತು ಕೊಟ್ಟಿಗೆ ಎಲ್ಲ ನಾವು ತೆಗೆದು ಜಾಗ ಬೇಕು.
ಹಾ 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 ಅದು ಮನೆ ಅಂತ, ಅದು ಹಟ್ಟಿ ಅಲ್ಲ ನೀವು ಹೇಳಿದ್ದು?
ಅದು ಅದು ಹಟ್ಟು, ಅದರಲ್ಲಿ ಹಸು ಹಾಲು ಕುಡೋದಕ್ಕೆ ಅದು ಹಾಲು ಕುಡೋದಕ್ಕೆ ಸ್ಟೋರ್ ಅದು ಬೇರೆದಕ್ಕೆ ಬೇರೆ ಬೇರೆ ಅದು ತೆಗೆದು ನಾವು ಈಗ ಮೇಂಟೈನ್ ಮಾಡೋಕ್ಕಾಗಲ್ಲ ನಾವು.
ಹಾ ಹಾ, ಅದೇ. ಓ, ಬೇರೆ ಅಲ್ಲ. ಹ್ಮ್ ಅದು ಹೌದಪ್ಪ, ಮೇಂಟೈನ್ ಆಗಲ್ಲ.
ನೋಡಿ
ಹೌದು, ಇವಾಗ ಎಲ್ಲರೂ ಒಬ್ರು ಇಬ್ರು ಇರುದು ಒಂದು ಮನೆಯಲ್ಲಿ.
ಮೇಲೆ ನೋಡಿ ಅವ್ರಿಗೆ ಕಾಣ್ತದೆ, ಅದು ಲೈಟ್ ಹಾಕಿ.
ಬಾವಲಿ ಇದೆ, ಒಂದು ಏಳು ಎಂಟು ಬರ್ತಾವೆ ಅಷ್ಟೆ.
ಓ, ಅದು ಹೇಗೆ ಬರ್ತದೆ ಇದ್ರೊಳಗೆ ಬಾವಲಿ?
ಅದು ಅಲ್ಲಿ ಇದು ನೋಡಿ, ಈ ಕಲ್ಲಿಂದ ಬರ್ತದೆ. ಇಲ್ಲಿ ಇತಿಹಾಸ ಅಂದರೆ ಈ ಮನೆ ಬಂದ ಕೂಡಲೇ ಬಂದು ಹೆಚ್ಚು ಕಮ್ಮಿ ಐನೂರಿಂದ ಆರುನೂರು ಪಾರಿವಾಳ ಬಂದಿತ್ತು.
ಹ್ಮ್
ಎಲ್ಲಿಂದನೋ ಬಂತು, ಇಪ್ಪತ್ತು ವರ್ಷ ಇದ್ದು.
ಹ್ಮ್ ಇಲ್ಲಿ ಇಪ್ಪತ್ತು ವರ್ಷದಿಂದ ಪಾರಿವಾಳ ಇದ್ವು ಅಲ್ಲ?
ಹೌದು, ಭಾರಿ ಬಣ್ಣ ಬಣ್ಣ ಪಾರಿವಾಳ, ಎಲ್ಲಿಂದ ಬರ್ತು ಗೊತ್ತಿಲ್ಲ.
ಹಾ ಹಾ ಓ
ಆಮೇಲೆ ಬೆಕ್ಕು ಬಂತು, ಬೆಕ್ಕು ಬಂದಮೇಲೆ ಅಷ್ಟೊಂದವರೆಗೆ ಬೆಕ್ಕು ಬರ್ತಿಲ್ಲ, ನಮ್ಮೂರಲ್ಲಿ ಬೆಕ್ಕು ಅಂತಲೇ ಇಲ್ಲ.
ಓ ಹೌದಲ್ಲ.
ಆಮೇಲೆ ಅವು ಬಂದು ತಿನ್ನಕ್ಕೆ ಬಂದಮೇಲೆ ಹೋಯ್ತು.
ಹ್ಮ್
ಹ್ಞೂ ಇದೆಲ್ಲ ಹೇಳಿ ನಗ್ತೀರಿ ಎಲ್ಲ ಹೇಳಿದ್ರು.
ಇಲ್ಲಪ್ಪ,
ವಾ, ಈ ಮನೆಗೆ ಹೋಗಿ ಹೇಳಿ ತೆಗಾಡ್ತಾರೆ, ಹಳೆ ಮನೆ ಒಳಗೆ ಬಂದೀವಿ, ಏನೂ ಸುಖ ಇಲ್ಲ ಅಂತ
ಏನಿಲ್ಲ, ಹಾಗೇನು ಹೇಳಲ್ಲ. ತುಂಬಾ ಖುಷಿ ಆಯ್ತು.
ಎಲ್ಲ ಮನೆಗಳು ನೋಡಿ.
ಇದು ನೋಡಿ, ನಾನು ಮಾತ್ರ ನೋಡ್ತಾ ಇಲ್ಲ, ನನ್ನೊಟ್ಟಿಗೆ ನನ್ನ ಫ್ರೆಂಡ್ಸ್ ಕೂಡ ನೋಡ್ತಾ ಇದ್ದಾರಲ್ಲ, ಮತ್ತೆ ಯೂಟ್ಯೂಬ್ ಫ್ಯಾಮಿಲಿ ನೋಡ್ತಾ ಉಂಟಲ್ಲ.
ಹೌದಾ? ಯೂಟ್ಯೂಬ್ ಅದ.
ಹಾ, ಯೂಟ್ಯೂಬಿಗೆ ಹಾಕ್ತೇನೆ ನಾನು ಇದನ್ನೀಗ.
ಇಲ್ಲಿ ಎರಡು ಮೊಬೈಲ್ ಉಂಟು, ಎರಡು ಸಬ್ಸ್ಕ್ರೈಬ್ ಮಾಡಿ.
ಹಾ
ಅಣ್ಣ.
ಹಾ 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 ಹ್ಮ್ ರಂಜಿತಾ, ಒರಿಜಿನಲ್ ಬೆಂಚಿ ನೋಡು.
ಹ್ಮ್ ಹಾ ಹಾ ಹೌದು.
ಏ.
ನೋಡಿ ಫ್ರೆಂಡ್ಸ್, ಕೆತ್ತನೆ ಹೇಗುಂಟು ನೋಡಿ, ಹಳೇ ಮನೆ ಕೆತ್ತನೆ ನೋಡಿ. ಫ್ರೆಂಡ್ಸ್, ನೋಡಿದ್ರಾ ಈ ಮನೆ ಹೇಗಿತ್ತು? ಒಂದು ಓಲ್ಡ್ ಹೋಮನ್ನು ಹೋಮ್ ಟೂರ್ ಮಾಡಿ ನಾನು ನಿಮಗೆ ತೋರಿಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಸಹ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ, ಅಲ್ಲಿವರೆಗೆ tata, bye bye, love you.